So this is about second principle. Mind ಅಲ್ಲಿ ಅಚ್ಚೊತ್ತಿಟ್ಕೊಂಡಿರಿ, ಇನ್ನು ಯಾಂಗ್. ಫಸ್ಟ್ ಆಪೋಸಿಟ್ ಅಂದೆ, ಆಪೋಸಿಟ್ ಆದ್ರೂ ಒಂದಕ್ಕೊಂದು ಬೇಕು. ಗಂಡ ಹೆಂಡತಿ opposite, yin and yang, but ಅವ್ರ ಒಬ್ರಿಗೊಬ್ರು ಬೇಕು. ಕೆಲ್ಸಕ್ಕೆ ಗಂಡ ಬೇಕು, ಊಟಕ್ಕೆ ಹೆಂಡತಿ ಬೇಕು, ಆ ಡಿಪೆಂಡೆನ್ಸ್ ಇರುತ್ತಲ್ಲ, the same principal ನಿಮ್ಮ ಒಳಗಡೆ ಆರ್ಗನ್ಸ್ ವರ್ಕ್ ಮಾಡ್ತವೆ. ಈ ಒಂದು ಇನ್ ಅಂಡ್ ಯಾಂಗ್ ಅಪೋಸಿಟ್ ಇದ್ರೂ they are interdependent. Best example ಅಂದ್ರೆ ಗಂಡ ಹೆಂಡತಿನ ಎಕ್ಸಾಂಪಲ್ ತಗೋಬಹುದು. ಇನ್ನೊಂದು ನೇಚರ್ ಏನಪ್ಪಾ ಅಂದ್ರೆ ಗಂಡ ಹೆಂಡತಿನಲ್ಲಿ how to suppress other. ಏನ್ ಮಾಡೋದು? ನಿಮ್ ಗಂಡನ್ ಬಾಯಿ ಮುಚ್ಚಿಸ್ಬೇಕು, ಇಲ್ಲ ನಿಮ್ ಹೆಂಡತಿ ಬಾಯಿ ಮುಚ್ಚಿಸ್ಬೇಕಂದ್ರೆ ಏನ್ ಮಾಡ್ತೀರಾ ನೀವು? ವೆರಿ ಸಿಂಪಲ್, ನೀವು ವಾಯ್ಸ್ ರೈಸ್ ಮಾಡ್ತೀರಲ್ವಾ? ನೀವು ರೈಸ್ ಮಾಡಿದ್ರೆ ಅವ್ರು ಡೌನ್ ಆಗ್ತಾರ, ನೀವು ಸ್ವಲ್ಪ ಸಪ್ಪಗಿದ್ರೆ ಅವ್ರು ರೈಸ್ ಮಾಡ್ತಾರ, ಡಾಮಿನೇಟ್ ಮಾಡ್ತಾರ. That is third principle. Third principle ಏನ್ ಹೇಳುತ್ತೆ ನಿಮಗೆ ಅಂತಂದ್ರೆ wax waning of yin and yang ಅಂತಂದ್ರೆ ಸೀಸಾ ನೇಚರ್. ನೀವು ಇನ್ ಅಂಡ್ ಯಾಂಗ್ ಅನ್ ಯಾವ್ದಾದ್ರು ಒಂದನ್ನ ನೀವು ಸೆಡೇಟ್ ಮಾಡಿದ್ರೆ ಇನ್ನೊಂದು ರೈಸ್ ಆಗುತ್ತೆ. ಅದನ್ನ ಇನ್ನೂ ಬೆಸ್ಟ್ ಆಗಿ ಅಂತಂದ್ರೆ I can draw and show you. So ಯಾವಾಗ ಯಾವ್ದಾದ್ರು ಒಂದ್ ಎನರ್ಜಿ ಹೆಚ್ಚು ಇಲ್ಲ ಕಡಿಮೆ ಆಯ್ತು ಅಂದ್ರೆ ಇನ್ನೊಂದ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ ಬಾಡಿನಲ್ಲಿ ಒಂದು ಇನ್ನು ಒಂದು ಯಾಂಗ್, ಇನ್ ಯಾಂಗ್. ಯಾವಾಗ ಅಲ್ಲಿ ಯಾಂಗ್ ರೈಸ್ ಆಗುತ್ತೋ ಇನ್ ಡೌನ್ ಆಗ್ಬಿಡುತ್ತೆ. ನೋಡಿ, ಯಾವಾಗ ಇಲ್ಲಿ ಯಾಂಗ್ ರೈಸ್ ಆಯ್ತೋ ಇಲ್ಲಿ ಇನ್ ಡೌನ್ ಆಯ್ತು. This is the yin and yang nature of the body. For example, yin ಅಂದ್ರೆ ಏನು? Blood, essence, muscle, fat. So yang ಅಂದ್ರೆ ಏನು? It's A ಚಿ, ಅಂದ್ರೆ energy, it's a functional energy. So ಯಾವ್ದಾರು ಒಂದು it's A ಒಂದು ಆರ್ಗನ್ ಆಗಿರ್ಬೋದು, ಒಂದು ಇದಾಗಿರ್ಬೋದು, ನೀವು ರೈಸ್ ಮಾಡಿದಿರಿ ಒಂದು ಅಂತಂದ್ರೆ ಇನ್ನೊಂದು ಫಾಲ್ ಆಗುತ್ತೆ. It's a basic nature of body. ಇದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಪದೇ ಪದೇ ಟ್ರೀಟ್ಮೆಂಟ್ ಕೊಡಲ್ಲ ಯಾರಿಗೂ. ಪದೇ ಪದೇ ಈ ಲಾ ಅರ್ಥ ಮಾಡ್ಕೊಂಡ್ಬಿಟ್ರೆ ಪದೇ ಪದೇ ಪಾಯಿಂಟ್ ಕೊಡಲ್ಲ ನೀವು. ತುಂಬಾ ಅವಶ್ಯಕತೆ ಇದ್ರೆ ಮಾತ್ರ ಕೊಡ್ತೀವಿ. ಯಾಕೆ ಅಂತಂದ್ರೆ ಲಿಸನ್ ಕೇರ್. ಇವಾಗ ನಿಮ್ ಬಾಡಿನಲ್ಲಿ ಯಾವ್ದಾರು ಒಂದು ಆರ್ಗನ್ ಫಂಕ್ಷನ್ ಲೋ ಆಯ್ತು ಅನ್ಕೊಳ್ಳಿ. ಫಂಕ್ಷನ್ ಲೋ ಅಂದ್ರೆ ಏನು? ಇದು ನಾರ್ಮಲ್ ಫಂಕ್ಷನ್ ಅಂತಂದ್ರೆ ಇದು ಲೋ ಫಂಕ್ಷನ್ ಅನ್ಕೊಳ್ಳಿ. ಇಷ್ಟಿದೆ ನಿಮ್ದು ಯಾಂಗ್, ಇಲ್ಲಿಗಿದೆ. ಇದನ್ನ ರೈಸ್ ಮಾಡ್ಬೇಕು. ಬರೀ ಯಾಂಗನ್ನ ರೈಸ್ ಮಾಡಕ್ಕಾಗಲ್ಲ. ನೀವು ಯಾವಾಗ ಇದನ್ನ ರೈಸ್ ಮಾಡ್ತೀರೋ ಅವಾಗ ಇನ್ ಫಾಲ್ ಆಗುತ್ತೆ, ಅಲ್ಲ ಇನ್ ಎನರ್ಜಿ ಕಮ್ಮಿ ಆಗುತ್ತೆ. ಇದು ಇಲ್ಲಿಂದ ಮೇಲೆ ಹೋಗೈತೆ ಅಂದ್ರೆ ಇದು ಇಲ್ಲಿಂದ ಕೆಳಗ್ ಬರುತ್ತೆ. ಅದೇ ತರ ನಿಮ್ ಬಾಡಿನಲ್ಲಿ ಏನಾದ್ರೂ ಇನ್ನು ಜಾಸ್ತಿ ಇತ್ತು ಅನ್ಕೊಳ್ಳಿ, ಅದನ್ನ ಕಡಿಮೆ ಮಾಡಿದ್ರೆ ಯಾಂಗ್ ಜಾಸ್ತಿ ಆಗುತ್ತೆ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ನಿಮ್ಮ ಸ್ಟಮಕ್ ಅಲ್ಲಿ, ಸ್ಪ್ಲೀನ್ ಅಲ್ಲಿ ಯಾಂಗ್ ಕಮ್ಮಿ ಇತ್ತು, ಫಂಕ್ಷನಲ್ ಎನರ್ಜಿ ಇರ್ಲಿಲ್ಲ, ಚಿ ಕಮ್ಮಿ ಇತ್ತು. ಅದರಿಂದ ನಿಮ್ಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್, ಇಂಡೈಜೆಷನ್, ಲಬ್ ಲಬ್ ಕೆಲವೊಂದು ಸಿಂಪ್ಟಮ್ಸ್ ಇತ್ತು. ನೀವೇನ್ ಮಾಡ್ಬೇಕು? ಸ್ಟಮಕ್ ಅನ್ನು ರೈಸ್ ಮಾಡಿ. ಜಸ್ಟ್ ಕಾಲಲ್ಲಿ ಲಿವರ್ 3 ಪಾಯಿಂಟ್ ಒತ್ತಿದ್ರೆ ಸಾಕು, ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ, ಹಸು ಕ್ರಿಯೇಟ್ ಆಗುತ್ತೆ, ಚೆನ್ನಾಗಿ ಜೀರ್ಣ ಆಗುತ್ತೆ. ಗುಡ್ ಅಲ್ಲ, ಸೂಪರ್ ಅಲ್ಲ? ಒಂದೇ ಒಂದು ಪಾಯಿಂಟ್ ಜಸ್ಟ್ ಪ್ರೆಸ್ ಮಾಡೋದ್ರಿಂದ ಇವಾಗ ಯಾಂಗ್ ಸ್ಟಮಕ್ ಯಾಂಗ್ ರೈಸ್ ಆಗ್ಬೇಕು ಅಂತಂದ್ರೆ ಒಂದೇ ಪಾಯಿಂಟ್ ಪ್ರೆಸ್ ಮಾಡ್ತೀರಾ ನೀವು. ಲಿವರ್ 3 ಆದ್ರೂ ಪ್ರೆಸ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಏನಾಗಿ ಬಾಡಿನಲ್ಲಿ ಲಿವರ್ ರಿಫ್ಲೆಕ್ಸ್ ಆದ್ರೂ ಪ್ರೆಸ್ ಮಾಡ್ಬೋದು. ಇದೇನ್ ಮಾಡುತ್ತೆ? ನಿಮ್ಮ ಸ್ಟಮಕ್ ಪ್ಲಸ್ ಲಿವರ್ ಎರಡು ಎನರ್ಜಿನ ರೈಸ್ ಮಾಡುತ್ತೆ. ಮಗು ಊಟ ಮಾಡ್ತಾ ಇಲ್ಲ, ಊಟ ಮಾಡುತ್ತೆ. ಕಫ ಆಗತ್ತಾ? ಕಮ್ಮಿ ಆಗುತ್ತೆ. ಆಕ್ಟಿವ್ ಆಗಿರುತ್ತೆ, ಚೆನ್ನಾಗಲ್ಲ, ದಿನ ಹೊತ್ತು ಬಿಡೋಣ. So always you should think other end. ಯಾಂಗನ್ನೇನೋ ಜಾಸ್ತಿ ಮಾಡಿದ್ರಿ, ಯಾವಾಗ ಯಾಂಗ್ ಜಾಸ್ತಿ ಆಯ್ತೋ ಇನ್ನೇನಾಗುತ್ತೆ? ಕಮ್ಮಿ ಆಗುತ್ತೆ. ಬ್ಲಡ್ ಕಮ್ಮಿ ಆಗುತ್ತೆ, ಸಣ್ಣ ಆಗ್ತಾರೆ, ಏರ್ ಫಾಲ್ ಆಗುತ್ತೆ, ಕ್ರಾಂಕಿ ಆಗ್ತಾರೆ. ಸೊ ಮನಿ ಇನ್ ಕಮ್ಮಿ ಆಯ್ತು. It applies for all the organs, all the meridians. ಯಾವುದೇ ಪಾಯಿಂಟ್ ಕೊಟ್ಟು ನೀವು ಯಾಂಗನ್ನ ರೈಸ್ ಮಾಡಿದ್ರಿ ಅಂದ್ರೆ ಇನ್ ಕಮ್ಮಿ ಆಗುತ್ತೆ.